ಇವತ್ತು ಈಜಿ ಸೆಂಟೆನ್ಸ್ ಇನ್ ಇಂಗ್ಲೀಷ್ ಕಲಿಯೋಣ ಬನ್ನಿ. Rama sits in the last line. ರಾಮನು ಕೊನೆಯ ಸಾಲಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಇನ್ನೂ ಹೆಚ್ಚು ವಿಡಿಯೋ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆಲ್ ಮಾಡಿ. It fell in the ground. ಇದು ಭೂಮಿಯ ಮೇಲೆ ಬಿದ್ದಿತ್ತು. He is going to school. ಅವನು ಶಾಲೆ ಹೋಗುತ್ತಿದ್ದಾನೆ. I go to school. ನಾನು ಶಾಲೆಗೆ ಹೋಗುತ್ತೇನೆ. I go to school. ನಾನು ಶಾಲೆಗೆ ಹೋಗುತ್ತೇನೆ. We are going to school. ನಾವು ಶಾಲೆಗೆ ಹೋಗುತ್ತಿರ್ತೇವೆ. Arun Kumar goes to school. Arun Kumar ಶಾಲೆಗೆ ಹೋಗುತ್ತಾನೆ. She went to market. ಅವಳು ಬಜಾರಕ್ಕೆ ಹೋದಳು. What do you want? ನಿಮಗೆ ಏನು ಬೇಕು? Which is your car? ನಿಮ್ಮ ಕಾರ್ ಯಾವುದು? Which book did you buy? ನೀನು ಯಾವ ಪುಸ್ತಕ ಕೊಂಡುಕೊಂಡಿ? Whose is this red pen? Whose is this red pen? ಈ ಕೆಂಪು ಪೆನ್ನು ಯಾರದು? ಆಮೇಲೆ I have four books. I have four books. ನನ್ನ ಹತ್ತಿರ ನಾಲ್ಕು ಪುಸ್ತಕಗಳಿವೆ. Whose is this house? ಈ ಮನೆ ಯಾರದು? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆಲ್ ಮಾಡ್ಕೊಳ್ಳಿ.